ನಮಗೆ ಕಂಡಿದ್ದನ್ನು ಮಾತ್ರ ಹೇಳಿದ್ದು
ಏ ಇಲ್ಲ ಇಲ್ಲ
ಅವರು.
ಸರ್, ನೀವು ಕೇಳಿರೋದು ಪ್ರಶ್ನೆ 100% ಸತ್ಯ. ಹೊರಗಡೆ ಬಂದಿರೋ ಟಾಕ್ ಪ್ರಕಾರ ತಾವು ಹೇಳಿದ್ರಿ. ಆದ್ರೆ ನಿಜಾಂಶ ಗೊತ್ತಿರೋರು ನಮ್ ಜೊತೆಗಿರೋ ಆಫೀಸ್ ಬೇರರ್ಸ್ಗೆ ಗೊತ್ತಾಗುತ್ತೆ ನಾನು ಏನು ಅಂತ.
ಎಸ್ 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 ಟೈಮ್ ಸಾಲಲ್ಲ ಅಂದ್ರೆ ಹಿಂದಿನ ಆಡಳಿತ ವರ್ಗದಲ್ಲಿ ಏನೋ ಒಂದು ಕೇಸ್ ಇರ್ತದೆ, ಅದಕ್ಕೆ ಕೋರ್ಟಿಗೆ ಅಲ್ಲಿದೆ ಆಗಿಬಿಡ್ತದೆ ಆ ಟೈಮ್ ಒಂದು 6 ತಿಂಗಳು.
ಅದು ಆ ಕೇಸ್ ಆಗ್ಬೋದು, ಯಾವ್ದಾರ ಒಂದು ಡೆವಲಪ್ಮೆಂಟ್ ಸ್ಟೆಪ್ ತಗೊಂಡಾಗ ನ್ಯೂ ಕಮಿಟಿ ಬಂದಾಗ ಅದು ಅಲ್ಲಿಗೆ ಆಗತ್ತಾ ಇಲ್ವಾ. ಮೊನ್ನೆ ನಾನು ಬಂದಾಗ ಹೊಸ ಪೈಲ ಮಾಡಿದ್ದೀನಿ, ಅದರಲ್ಲಿ 2 years ಇರೋಣ ಅಂತ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಅದು ಕೆಲವರು ಒಪ್ಪಿಲ್ಲ.
ಈಗ ನಿಮ್ಗೆ ಯಾರೋ ಒಬ್ರು ಬರ್ತಾರಪ್ಪ, ಇಂಥ ಕೆಲಸ ಆಗ್ಬೇಕು ಅಂತ ಹೇಳಿದ್ರೆ ಒಂದು ಫೋನ್ ಕಾಲ್ನಲ್ಲಿ ನೀವು ಅದನ್ನು ಮಾಡ್ತೀರಿ.
ಖಂಡಿತ ಸರ್, ನನ್ನ ಕೈಲಾದಾದ್ರೆ ಖಂಡಿತ ಮಾಡೇ ಮಾಡ್ತೀನಿ ಸರ್.
ಕೈಲಾದ ನಂತರ ಬ್ರಾಕೆಟ್ನಲ್ಲಿ ಅಲ್ವಾ?
ಹೌದು, ಅಲ್ಲ ಆಗದಿರೋದು ಏನೋ ಏನೋ ಕೇಳ್ಬಿಟ್ರೆ ಅದು ಆಗದಿರೋದು ಎಲ್ಲಾಗುತ್ತೆ.
ಹೌದು, ಹೇಳಲಿಕ್ಕೆ ಆಗಲ್ಲ. ಅದೇ
ಆಗೋದಂತೂ ಮಾಡಿ ಆರ್ಟ್ ಫುಲ್ ಆಗಿ ಮಾಡ್ತೀನಿ, ಅದ್ರಲ್ಲಿ ಸಂಶಯನೇ ಇಲ್ಲ. ಆಯ್ತು ನೋಡೋಣ, ಕ್ವಶನ್ ಮಾರ್ಕು ಕಾಮ ಅದೆಲ್ಲ ಇರೋದೇ ಇಲ್ಲ.
ಹಾಂ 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 ಇಲ್ಲ ಇಲ್ಲ.
ಮಾಡೋದಾದ್ರೆ ಖಂಡಿತಾಗಿ ಆಗಪ್ಪ ಮಾಡ್ಬಿಡ್ತೀನಿ. ನಮ್ದು ಸ್ವಲ್ಪ ಬೇರೆಯವ್ರಿಗೆ ಏನಾಗತ್ತೆ, ಅದು ಈ ಥರ ಮಾಡ್ತಾನೆ ಅನ್ನೋದು ಇರ್ಬೋದೇನೋ.
ಮಕ್ಕಳೇಕೆ ಸಿನಿಮಾ ಕಡೆ ನೋಡಿಲ್ಲ?
ಒಬ್ಬ ಅದೇ ಆರ್ಟಿಸ್ಟ್ ಆಗಿದ್ದಾನೆ ಸರ್, ರವಿಕಿರಣ್ ಅಂತೇಳಿ.
ಯಾರು
ಅವನ ಹತ್ರ ಒಂದು ತಾರಕಾಸುರ ಅಂತ ಮಾಡಿದೆ
ಹೀರೋ ಆಗಿ ನೀವೇ ಪ್ರೊಡಕ್ಷನ್ ಮಾಡಿ?
ಹೀರೋ. ಹೌದು
ಹಾಂ, ನಾನು ಇಷ್ಟು ಹೇಳಿರೋದು ಗೋವಿಂದ ಅವರ ವಿರುದ್ಧವಾಗಿ ಅಲ್ಲ, ನಮಗೆ ಕಂಡಿದ್ದನ್ನು ಮಾತ್ರ ಹೇಳಿದ್ದು.
ನಾವು ಅವ್ರ ಟೀಮ್ ಅವ್ರ ಮಾತು ಕೇಳ್ಬೇಕಂತ ಏನಿಲ್ಲ. ಏ ಇಲ್ಲ ಇಲ್ಲ ಸರ್, ನೀವು ಕೇಳಿರೋದು ಪ್ರಶ್ನೆ 100% ಸತ್ಯ.
ಗೋವಿಂದ ಅವರು
ಹೊರಗಡೆ ಬಂದಿರೋ ಟಾಕ್ ಪ್ರಕಾರ ತಾವು ಹೇಳಿದ್ರಿ. ಆದರೆ ನಿಜಾಂಶ ಗೊತ್ತಿರೋರು ನಮ್ಮ ಜೊತೆಗಿರೋ ಆಫೀಸ್ ಬೇರರ್ಸ್ಗೆ ಗೊತ್ತಾಗುತ್ತೆ ನಾನು ಏನು ಅಂತ.
ಎಸ್ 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 ಗೋವಿಂದವರು ಈಗಿಂದಲ್ಲ, ಸುಮಾರು 40-45 ವರ್ಷದಿಂದ ನಮಗೆ ಪರಿಚಯ, ಸ್ನೇಹಿತರವರು.
ಹೌದು ಹೌದು ಸ್ನೇಹಿತರು, ಕರೆಕ್ಟ್.
ಅವರು ಆ ಜಾಗದಲ್ಲಿರುವಾಗ ಏನೇನು ಮಾಡಿದ್ದಾರೆ ಅಂತ ಎಲ್ಲ ನಮಗೆ ಗೊತ್ತಿದೆ. ಅಣ್ಣವರು ಕಾಡಿಗೆ ಕರ್ಕೊಂಡು ಹೋದಾಗ ಅಲ್ಲಿ ಒಂದು ಊಟಿ.
ಹೌದು, ಅಲ್ಲ ಅವ್ರದ್ದು ಹೋರಾಟದಲ್ಲಿ ಆಗ್ಬೋದು ಅಥವಾ ಚಿತ್ರರಂಗದಲ್ಲಿ ಆಗ್ಬೋದು, ಯಾವ್ದಾರು ಒಂದು ಸಮಸ್ಯೆ ಬಂದಾಗ ಎಷ್ಟೇ ಬ್ಯಾಡ್ ನೇಮ್ ಇರ್ಬೋದು, ಎಷ್ಟೇ ಒಳ್ಳೆ ನೇಮ್ ಇರ್ಬೋದು ಸರ್, ಸ್ಪಂದಿಸ್ತಾರೆ ಇಮಿಡಿಯೇಟಾಗಿ.
ಹೌದು, ನಮಗೆ
ಈಗ ನಾವು ಯಾವ್ದಾರು ಒಂದು ಚೇಂಬರ್ಗೆ ಈ ಥರ ಒಂದು ಏನೋ ಒಂದು ಈ ಥರ ಹೆಂಗೆ ಬಂದಿದೆ, ಈ ಥರ ಇದಾಗಿದೆ ಅಂದಾಗ ಇಮಿಡಿಯೇಟಾಗಿ ಬರ್ತಾರೆ, ಎಲ್ಲರೇ ಇರಲಿ.
ಹಾಂ, ನೀವು ಡಿಸ್ಕಸ್ ಮಾಡ್ತೀರಿ, ಅದಕ್ಕೆ ಒಂದು ಸಾಲ್ವ್ ಮಾಡೋದು ಹೇಗೆ?
ಹೌದು, ಯಾವುದು ಯಾವ ರೀತಿ ತಗೊಳ್ಳೋಣ
ಹಾಂ,
ಹಾಗಂತೇಳಿ ಡಿಸ್ಕಸ್ ಮಾಡಿ ಮಾಡ್ತೀವಿ, ತಪ್ಪೇನಿಲ್ಲ ಅದರಲ್ಲಿ.
ಓಕೆ.
ಹಾಗಂತೇಳಿ ಅವ್ರ ಮೇಲೆ ಇಟ್ಕೊಂಡಿದ್ವಿ ಅಂತೇಳಿ ಅವ್ರನ್ನೇ ಮುಂದೆ ತಳ್ಳುವಂಥದ್ದು ಖಂಡಿತ ಮಾಡೋದು ಇಲ್ಲ,
ನೋ ನೋ ನೋ, ತಪ್ಪು ಖಂಡಿತ ಇಲ್ಲ. ಸ್ನೇಹಿತನಾಗಿ ಮತ್ತು ಅನುಭವಿಯಾಗಿ ಅಲ್ವಾ?
ಮಾಡ್ತಾನೂ ಇಲ್ಲ.
ಹ್ಞೂ, ಅವರ ಸಜೆಷನ್ ತಗೊಳ್ಳೋದ್ರಲ್ಲಿ ಯಾವ ತಪ್ಪೂ ಇಲ್ಲ, ಅದು ನೀವು ಮಾಡ್ತಾ ಇದ್ದೀರಿ.
ಹೌದು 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 ಹೌದು
ಈ ಒಂದು ವರ್ಷ ಸಾಕಾ ಸರ್ ಒಂದು ಅಧ್ಯಕ್ಷತೆ?
ಸರ್. ಅಲ್ಲಿ ಏನಾಗಿದೆ, ಮೊದಲು ಕೆಲವು ಅಧ್ಯಕ್ಷರುಗಳು 2 ತಿಂಗಳು 3 ತಿಂಗಳು ಪೋಸ್ಟ್ಪೋನ್ ಮಾಡೋದು ಅದು ಇದು ಮಾಡ್ತಾಯಿದ್ರು.
ಹಾಂ ಹಾಂ
ಹಾಗಾಗಿ ಎಲೆಕ್ಷನಲ್ಲಿ ನಾನು ಕೆಲವು ಅಭಿವೃದ್ಧಿ ಕೆಲಸಗಳು ಮಾಡೋಣ, ನಮ್ಮ ಚೇಂಬರ್ಗೆ ಒಂದಷ್ಟು ಲ್ಯಾಂಡ್ಸ್ ಪರ್ಚೇಸ್ ಮಾಡೋಣ, ನಮ್ಮ ಇನ್ಕಮ್ ಇದೆ ಸ್ವಲ್ಪ, ಅದು ಇದ್ರದ್ದೆಲ್ಲ ಹೋಗುತ್ತೆ, ಅದ್ರ ಪ್ರಾಪರ್ಟಿಗಳು ಮಾಡಿ 4 ಕಡೆ ಕರ್ನಾಟಕದಲ್ಲಿ ಏನೋ ಜಮೀನುಗಳು ಮಾಡಿ ಏನೋ ಮಾಡೋಣ ಬಂದೆ.
ಹಾಂ ಹಾಂ ಹ್ಞೂ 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 ಹ್ಞೂ
ಕೆಲವು ಕಾನೂನು ತೊಡಕುಗಳಿಂದ ಅದು ಮಾಡೋಕ್ಕಾಗಿಲ್ಲ. ಆಮೇಲೆ ನಮ್ಮಲ್ಲಿ 4 ಲಕ್ಷ ಬೆನಿಫಿಟ್ಸ್ ಇದೆ, ಹೆಲ್ತು ಇನ್ಸೂರೆನ್ಸ್ ಅಂತ ಮಾಡಿ ಒಂದು 10 ಲಕ್ಷವರೆಗೂ ಬೆನಿಫಿಟ್ ಮಾಡ್ಬೇಕನ್ನೋದು ಮಾಡಬೇಕು.
ಹ್ಞೂ ಓಕೆ.
ಈ ಥರ ಎಲ್ಲ ನಾನು ಬಂದಾಗ ಚಾರ್ಟ್ ಮಾಡಿ ಓದ್ತಾ, ಈಗಂತೇಳಿ ನೀವು ನಾನು ಪೋಸ್ಟ್ಪೋನ್ ಮಾಡ್ತೀನಿ ಎಲೆಕ್ಷನ್ ಅಂತ ತಿಳ್ಕೊಬೇಡ್ರಿ, ನಮ್ಮ ಅವಧಿಯಲ್ಲೇ ನಮ್ಮ ಕೈಲಾದದ್ದು ಮಾಡ್ತೀನಿ, ನಾವು ಇಂಥ ಡೇಟ್ಗೆ ಬಂದಿದ್ದೀವಿ, ಇಂಥ ಡೇಟ್ಗೆ ಹೋಗ್ತೀವಿ ಅಂತಲೇ ಫಸ್ಟ್ ಈಸಲ್ಲೇ ಹೇಳಿದ್ದೀನಿ.
ಹ್ಞೂ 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 ಓಕೆ.
ಹಂಗಾಗಿ ಸಾಲಲ್ಲ. ಆ್ಯಕ್ಚುಲಿ ಹೇಳ್ಬೇಕಾದ್ರೆ ನನಗೆ ಈಗ ರಿಯಲಿ ಎಲ್ಲಿ ಅನಿಸ್ತದೆ, ಟರ್ಮು ಸಾಲಲ್ಲ.
ಅಲ್ವಾ?
ಯಾರೇ ಬಂದು ಕೂತ್ಕೊಂಡಾಗ ಅವರು ಏನಾರ ಒಂದು ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಬಂದರೆ ಟೈಮ್ ಸಾಲಲ್ಲ ಅನ್ನೋದು.
ಟೈಮ್ ಸಾಲಲ್ಲ ಅಂದರೆ ಹಿಂದಿನ ಆಡಳಿತ ವರ್ಗದಲ್ಲಿ ಏನೋ ಒಂದು ಕೇಸ್ ಇರ್ತದೆ, ಅದಕ್ಕೆ ಕೋರ್ಟಿಗೆ ಅಲಿಯುವುದೇ ಆಗಿಬಿಡ್ತದೆ ಆ ಟೈಮ್ ಒಂದು 6 ತಿಂಗಳು.
ಆ ಕೇಸ್ ಆಗ್ಬೋದು, ಯಾವ್ದಾರ ಒಂದು ಡೆವಲಪ್ಮೆಂಟ್ಗೆ ಸ್ಟೆಪ್ ತಗೊಂಡಾಗ ನ್ಯೂ ಕಮಿಟಿ ಬಂದಾಗ ಅದು ಅಲ್ಲಿಗೆ ಆಗತ್ತಾ ಇಲ್ವೋ ಅದು ಆ ಥರದ್ದೆಲ್ಲ ಇರ್ತವೆ. ಬಟ್ಟು ಅಲ್ಲಿ ನಮ್ಮ ಅಲ್ಲಿ ಬೈಲದಲ್ಲಿ ಮೊನ್ನೆ ನಾನು ಬಂದಾಗ ಹೊಸ ಬೈಲ ಮಾಡಿದ್ದೀನಿ, ಅದರಲ್ಲಿ 2 years ಇರೋಣ ಅಂತ ಮಾಡಿದ್ವಿ.
ಹ್ಞೂ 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 ಹ್ಞೂ
ಅದು ಕೆಲವರು ಒಪ್ಪಿಲ್ಲ, ಹಾಗಾಗಿ ಒಂದೇ ವರ್ಷ ಅಂತಲೇ ಮಾಡಿದ್ವಿ. ಆಮೇಲೆ ಸರ್ಕಾರದಲ್ಲಿ ನೋಡಿ ಸರ್, ಇಷ್ಟು ವರ್ಷದಲ್ಲಿ ತಾವು ನೋಡಿರ್ತೀರಿ, ನೀವು ಜರ್ನಲಿಸ್ಟ್ ಆಗಿದ್ರಿ, ತಾವು ಎಲ್ಲರಿಗೂ ಗೊತ್ತಿರುತ್ತೆ ಸರ್.
ಹ್ಞೂ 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 ಎಸ್.
ನಾವು ಏನೇನು ಅಂದ್ಕೊಂಡು ಅವ್ರಿಗೆ ಮಾಡಿದ್ವು, ಅಪೀಲ್ ಮಾಡಿದ್ವು, ಎಲ್ಲವನ್ನೂ ಈ ವರ್ಷ ಇದು ಮಾಡಿದ್ದಾರೆ ಸರ್.
ಹ್ಞೂ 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 ಓಕೆ.
ಕಾಂಗ್ರೆಸ್ ಗೌರ್ಮೆಂಟ್ ಒಂದು ಉದ್ಯಮ ಅಂತ ಘೋಷಣೆ ಮಾಡಿದ್ದಾರೆ ಸರ್, ಅನುಷ್ಠಾನಕ್ಕೆ ತಂದಿದ್ದಾರೆ ಸರ್.
ಎಸ್ ಎಸ್ ಎಸ್
ಆಮೇಲೆ ಚಿತ್ರನಗರಿ ಅಲ್ಲಿ ಇಲ್ಲಿ ಎಲ್ಲಿ ಅಂತ ಜಂಪ್ ಆಗ್ತಾ ಇತ್ತು.
ಹ್ಞೂ ಏನು ಕೆಲಸ ಸರ್ ಅದು. ಹ್ಞೂ ಪಕ್ಕ ಆಗಿದೆ.
ಈಗ ಮೈಸೂರಲ್ಲಿ ಕಾಂಪೌಂಡ್ ವರ್ಕ್ ಆಗಿದೆ, 500 ಕೋಟಿ ಅದಕ್ಕೆ ಮೀಸಲಿಟ್ಟಿದ್ದಾರೆ ಸರ್.
ಹ್ಞೂ ಓಕೆ.
ಅಕಾಡೆಮಿಯಲ್ಲಿ ಒಂದು ಬಹುಬರ್ದೆ ಸಿನಿಮಾ ಹಾಲ್ ಮಾಡ್ಬೇಕಂತೇಳಿ ಆಗಿದೆ.
ಹ್ಞೂ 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 ಹ್ಞೂ
ಫಂಡ್ಸ್ ಇನ್ನು ಒದಗಿಸಿದಾರೋ ಇಲ್ಲ ಗೊತ್ತಿಲ್ಲ. ಅದೊಂದು OTT ಪ್ಲಾಟ್ಫಾರ್ಮನ್ನು, ಹೌದು ಸಾಧು ಅವರ ಇದರಲ್ಲಿ OTT ಪ್ಲಾಟ್ಫಾರ್ಮನ್ನು ಅಲ್ಲಿ ಆಗಬೇಕು ಅನ್ನೋದು ಸರ್ಕಾರದ ಇದು ನಿಲುವು, ಅದನ್ನು ಆಗಿದೆ ಸರ್.
ಎಲ್ಲಿ? ನಂದಿನಿ ಲೇಔಟಾ? ಹಾಂ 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 ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ 200 ರುಪೀಸ್ ಹಲವಾರು ವರ್ಷಗಳಿಂದ ಮಾಡ್ಕೊಂಡು ಬಂದ್ವಿ.
ಹೌದು. ಹ್ಞೂ
ಅದು ಕೆಲವು ಕಾರಣಗಳಿಂದ ಪೋಸ್ಟ್ಪೋನ್ ಆಗ್ತಾ ಇತ್ತು, ಕೆಲವು ಸಮಯದಲ್ಲಿ ಆಗೋದು ಆಗದಿರೋದು ನಡೀತಾ ಇತ್ತು.
ಹ್ಞೂ
ಆದರೆ ನಮ್ಮಲ್ಲಿ ಏಕಾಏಕಿ ಅನೌನ್ಸ್ ಮಾಡೇ ಬಿಟ್ರು.
ಹ್ಞೂ ಹ್ಞೂ ಹೌದು.
ನಮ್ಮವರೇ ಆದ ಮಲ್ಟಿಪ್ಲೆಕ್ಸ್ ಅವರು, ಆಮೇಲೆ ಇನ್ನೊಂದು ಸಂಸ್ಥೆಯವರು ಹೋಗಿ ಅದನ್ನು ಸ್ಟೇ ತಂದರು.
ಹ್ಞೂ ಸ್ಟೇ. ಹಾಂ
ನಾವು ಕೋರ್ಟ್ಗೆ ಹೋದ್ವಿ.
ಹ್ಞೂ
ಕೋರ್ಟ್ಗೆ ಹೋದಾಗ ಸಿಂಗಲ್ ಬೆಂಚ್ ಅವರು ಒಂದು ಪೋಸ್ಟ್ಪೋನ್ ಮಾಡಿ ಒಂದು ಡೇಟ್ ಕೊಡ್ತಾರೆ.
ಹ್ಞೂ ಹ್ಞೂ
ನಾವು ಡಬಲ್ ಬೆಂಚ್ಗೆ ಹೋದ್ವಿ.
ಹ್ಞೂ
ಹೋದಾಗ ನಮ್ಮ ಪರವಾಗತ್ತೆ, ಯಾವುದೇ ಕಲೆಕ್ಷನ್ ಅಮೌಂಟ್ ನೀವು ಹಾಗೇ ಇಟ್ಕೊಳ್ರಿ, ನೀವು ಯಾವ ನಿರ್ಮಾಪಕರಾಗಲಿ ಡಿಸ್ಟ್ರಿಬ್ಯೂಟರ್ಗಾಗಲಿ ಕೊಡಬೇಡಿ.
ಹ್ಞೂ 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 ಹ್ಞೂ
ಒಂಥರ ವಿಚಿತ್ರವಾದ ಜಡ್ಜ್ಮೆಂಟ್ ಬರುತ್ತೆ ಇಲ್ಲಿ.
ಹ್ಞೂ
ಅದನ್ನು ಅವರು ಇದು ಮಾಡಿ ಸುಪ್ರೀಂಗೆ ಹೋಗ್ತಾರೆ.
ಹ್ಞೂ
ಅಲ್ಲಿ ಅದನ್ನು ಅವರು ವೆಕೆಟ್ ಮಾಡ್ತಾರೆ. ಮಾಡಿಬಿಟ್ಟು ಸಿಂಗಲ್ ಬೆಂಚಲ್ಲೇ ನೀವು ತೀರ್ಮಾನ ಮಾಡ್ಕೊಳ್ಳಿ ಅಂದರೆ, ಈಗ ಸಿಂಗಲ್ ಬೆಂಚಲ್ಲಿ ಇದೆ. ಯಾವ ಥರ ಸರ್ಕಾರದ ವಕೀಲರು ಮತ್ತು ನಮ್ಮ ವಕೀಲರು ಹೋಗ್ತಾ ಇದ್ದಾರೆ, ಏನಾಗುತ್ತೆ ಅದಾಗಲಿ. ಬಟ್ ಆಯಿತು, ನಾವು ನಮ್ಮ ಕಾಲದಲ್ಲಿ ಏನೇನು ಕೇಳಿದ್ವು ಎಲ್ಲವನ್ನೂ ಮಾಡ್ಕೊಂಡು ಬಂದಿದ್ದಾರೆ. 5-6 ವರ್ಷದಿಂದ ಈ ಸಬ್ಸಿಡಿಗಳು ನಮ್ಮವರೇ ಕೋರ್ಟ್ಗೆ ಹೋಗಿ ಹಾಗಾಗಿ ತಡೆ ಇತ್ತು, ಅವೆಲ್ಲ ಕ್ಲಿಯರ್ ಆಗಿ ಈಗೆಲ್ಲವನ್ನು ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಸಬ್ಸಿಡಿ ಕೊಡಿಸ್ತಾ ಇದ್ದಾರಾ?
ಹೌದೌದು, ಯಾವ ನಮ್ಮ ಸಿದ್ದರಾಮಯ್ಯ ಪೀರಿಯಡಲ್ಲೇ ಕಂಪ್ಲೀಟ್ ಕ್ಲಿಯರ್ ಮಾಡಿಬಿಡ್ತೀವಿ ಅಂತೇಳಿ ಈಗ ಮೈಸೂರು ಇದ್ರ ಸ್ಟೇಜಲ್ಲಿ ಅವರು ಹೇಳಿಕೆ ಕೊಟ್ಟಿದ್ದಾರೆ.
ಓಕೆ. ಹ್ಞೂ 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 ಹ್ಞೂ
ಆಗ್ತಾಯಿದೆ, ಪ್ರೋಸೆಸ್ ಆಗ್ತಾಯಿದೆ ಸರ್. ಹಾಗಾಗಿ ಕೆಲವೆಲ್ಲ ನನಗೆ ಗೊತ್ತಿದೆಯೋ ಗೊತ್ತಿಲ್ವೋ, ಒಬ್ಬ ಎಜುಕೇಟೆಡ್ ಅಂತ ನಾನು ಹೇಳ್ಕೊಳ್ಳಲ್ಲ.
ಹ್ಞೂ ಹ್ಞೂ ಹ್ಞೂ
SLC ನಾನು ಫೇಲ್ ಆಗಿದ್ದೀನಿ.
<laughs> ಅಣ್ಣವರು 4ನೇ ಕ್ಲಾಸ್ ಕಲ್ತಿದ್ದು, ಯೋಚನೆ ಮಾಡಿ.
ಆದರೆ
ಜಗತ್ತಿಗೆ ಯಾವತ್ತೂ ಅಣ್ಣವರು
ನಾವು ಯಾವುದೇ ಒಬ್ಬ ವ್ಯಕ್ತಿ ಏನು ಹೇಳ್ತಾನೆ ಅನ್ನೋದನ್ನು
ಹ್ಞೂ
ನನಗೆ ಗಮನ ಸೆಳೆಯೋ ಅಷ್ಟು ಕೆಪಾಸಿಟಿ ಭಗವಂತ ಕೊಟ್ಟಿದ್ದಾನೆ.
ಇರುತ್ತೆ. ಓಕೆ. ಇಲ್ಲಾಂದರೆ ಈ ಮಟ್ಟಕ್ಕೆ ಏರ್ಲಿಕ್ಕೆ ಸಾಧ್ಯನೇ ಆಗ್ತದೆ. ನಿಮ್ಮ ಮನೆಗೆ ಬಂದಿದೆ ವಿದ್ಯಾಪೀಠ ಎಲ್ಲ, ಅದು ಆ ಕಡೆಯಿಂದ ಬಂದರೆ ಇಳಿಜಾರು, ಈ ಕಡೆ ಬಂದರೆ ಎತ್ತರ ಅಲ್ವಾ?
ಹೌದು ಹೌದು, ಎಸ್, ಹತ್ರ, ಹೌದು.
ನಾವು ಈ ಪಾಸಿಟಿವ್ ಆಗಿ ಯೋಚನೆ ಮಾಡೋಣ.
ಹ್ಞೂ
ನರಸಿಂಹ ಅವರು ಯಾವ ರೀತಿ ಎತ್ತರದಲ್ಲಿ ಬಂದರು ಅಂತೇಳಿ, ಕೆಳಗೆ ಇಳಿದು ಹೋದ್ರು ಅಂತ ಬೇಡ.
ಹ್ಞೂ ಅಲ್ಲಲ್ಲ, ಕೆಳಗೆ ಇಳಿಯೋದು ವಾಸ್ತು ಇದೆ.
ಹ್ಞೂ
ನನಗೆ ವಾಸ್ತು ಸ್ವಲ್ಪ SLC ಇದ್ದಾಗಲೇ ಸ್ವಲ್ಪ ನಾನು ವಾಸ್ತು ಬುಕ್ಗಳು ಓದೋದು, ರೆಡ್ಡಿ ಅವ್ರನ್ನ ಭೇಟಿಯಾಗಿದ್ದು, ಇವೆಲ್ಲ ನನ್ನ ಲೈಫಲ್ಲಿ ಆಗಿದೆ.
ಹೇಳಿ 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 ಅದು. ಹಾಂ ಹ್ಞೂ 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 ಹ್ಞೂ
ಯಾವಾಗಲೂ ಈಸ್ಟಿಗೆ ನಾರ್ತ್ಗೆ ಇಲ್ಲಿ ಮುಖ ಇರಬೇಕು,
ಹ್ಞೂ ಹ್ಞೂ ಓಕೆ.
ಪಶ್ಚಿಮಕ್ಕೆ ದಕ್ಷಿಣಕ್ಕೆ
ದಕ್ಷಿಣ ಏರು ಮುಖ.
ಏರ್ ಮುಖ ಇರಬೇಕು.
ಹಾಂ
ಹಾಗಾಗಿ ಅದು ನನಗೆ ನೀವು ನೋಡಿ, ಈಗ ಮಂಚದಲ್ಲಿ ಮಲಗಬೇಕಾದ್ರೆ ತಲೆ ಯಾವ ಕಡೆ ಇಡ್ತೀವಿ?
ಹಾಂ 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 ಹ್ಞೂ
ಸೌತ್ ಕಡೆಗೆ ಇಡ್ತೀವಿ ಅಥವಾ ವೆಸ್ಟ್ ಕಡೆಗೆ ಇಡ್ತೀವಿ. ಈಸ್ಟಿಗೆ ನಾರ್ತ್ಗೆ ಯಾಕೆ ಇಡಲ್ಲ?
ಹ್ಞೂ
ಹೈಟಾಗಿರಲಿ ಅನ್ನೋ ರೀತಿ ಅದು.
ಹ್ಞೂ ಹ್ಞೂ ಹ್ಞೂ
ಯಾವುದೇ ಒಂದು ವಾಸ್ತು ಪುರುಷ ಆಗಲಿ, ವಾಸ್ತು ಏನಂತ ಹೇಳ್ಕೊಂಡಿದಾರಲ್ಲ ಅವರೆಲ್ಲ ಹೇಗೆ
ಹ್ಞೂ ಹ್ಞೂ ಹ್ಞೂ
ಈಸ್ಟಿಗೂ ಮತ್ತು ದಕ್ಷಿಣಕ್ಕೆ ಎತ್ತರವಾಗಿರಬೇಕು, ಸಾರಿ ಉತ್ತರಕ್ಕೂ
ಹ್ಞೂ ಉತ್ತರದ್ದು.
ಅಲ್ಲ ಇರಬೇಕು, ಮೇಲಕ್ಕೆ ಎತ್ತರವಾಗಿರ್ಬೇಕು ಅನ್ನೋದು.
ಹ್ಞೂ ಹ್ಞೂ
ಹಾಗೇನೆ ನಾನು ಗುಡ್ಡೆ ತಟ್ಟು ಈಸ್ಟ್ಗೂ ಅಲ್ಲ ಮಾಡ್ತಾ ಇರೋದನ್ನ ಅವ್ನು ಬೇಡ ಅಂತ ನಾನು ಮಾಡೇ ಮಾಡ್ತೀನಿ ಅಂತೇಳಿ ಮಾಡ್ತಾ ಇರೋದು
ಆ ಮನೆ ಹಾಗೆ ಇದೆಯಲ್ಲ ಈಗ, ಅಲ್ಲೇ ಇರ್ತೀರಾ ನೀವಿರೋದು?
ಇದೆ ಸರ್. ಹೌದು, ವಾಸ್ತು ಪ್ರಕಾರ 100% ವಾಸ್ತು ಇದೆ ನನಗೆ ಮನೆ.
ಅಲ್ಲ, ನೀವಿರೋದು ಅಲ್ಲೇನಾ ಈಗ?
ಅದೇ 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 ಮನೆ.
ಓಕೆ. ಹ್ಞೂ ಹ್ಞೂ ಬೇರೆ ಸಿನಿಮಾ ಪ್ರೊಡಕ್ಷನ್ ಯಾಕೆ ಮಾಡಿಲ್ಲ?
ಮಾಡಿದ್ನಲ್ಲ ಸರ್, ನಮ್ಮ ಹುಡುಗಂದು ತಾರಕಾಸುರ ಅಂತ ಒಂದು ಮಾಡಿದೆ.
ಹೌದು. ನಿಮ್ಮ ಅದ್ರ ಮೊದಲು ನಿಮ್ಮ ಫ್ಯಾಮಿಲಿ ಬಗ್ಗೆ ಹೇಳಿ ಸರ್.
ಫ್ಯಾಮ್ಲಿ ಏನಿಲ್ಲ ಸರ್, ನಾವು ಅಲ್ಲಿಂದ ಬಂದ್ಬಿಟ್ವಿ.
ಅಲ್ಲ, ಮದುವೆ ಆಗಿದ್ದು, ಮಿಸ್ಸಸ್, ಮಕ್ಕಳು.
ಅದೇ ಅದೇ ಮದುವೆ ಆಗಿದ್ದು ನಾನು ಅಲ್ಲಿಂದ ಬಂದಮೇಲೆ 76 74ರಲ್ಲೇ ಬಂದ್ವಿ.
ಹಾಂ. ಹ್ಞೂ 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 ಹ್ಞೂ
81ರಲ್ಲಿ ನಾನು ಮದುವೆ ಇದೆ.
ಹ್ಞೂ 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 ಹ್ಞೂ
ಇಲ್ಲಿಂದ ಎಲ್ಲೋ ಮದನಪಲ್ಲಿ ಅಂತ ಒಂದು ಅಲ್ಲಿ ಹೋಗಿ ಮದುವೆ ಮಾಡ್ಕೊಂಡು ಬಂದ್ವಿ. ಆಯಮ್ಮ ಬಂದಮೇಲೆ ಎಲ್ಲನೂ ನನಗೆ ಆಗಿ ಬಂದಿದೆ.
ಹ್ಞೂ ಓಕೆ.
ನನಗೆ 3 ಜನ ಮಕ್ಕಳು, 2 ಗಂಡು ಮಕ್ಕಳು, 1 ಹೆಣ್ಮಗು.
ಓ ಫಂಟಾಸ್ಟಿಕ್. ಹ್ಞೂ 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 ಓಕೆ.
ಎಲ್ಲರೂ ಸೆಟ್ಲು, ಎಲ್ಲರಿಗೂ ಮದುವೆ ಆಗಿದೆ, ಅವ್ರಿಗೂ ಮಕ್ಕಳಾಗಿದ್ದಾರೆ. ಕಂಬೈಂಡ್ ಆಗಿ ಇದೀವಿ.
ತಾತಪ್ಪ ಈಗ <laughs> ಮೊಮ್ಮಕ್ಕಳಿದ್ದಾರೆ.
ದಾದಪ್ಪ, ನನಗೆ 6 ಜನ ಮೊಮ್ಮಕ್ಕಳಿದ್ದಾರೆ, 6 ಜನ ಇದ್ದಾರೆ.
ಓಕೆ. ಹಾಂ ಹಾಂ. ಒಂದೇ ಮನೆ ಇದ್ದರೆ ಬೇರೆ?
ಒಂದು ಮೊಮ್ಮಗಳು ಡಾಕ್ಟ್ರು ಓದ್ತಾ ಇದ್ದಾಳೆ.
ಓ, ಮೊಮ್ಮಗಳು.
ಹ್ಞೂ,
Okay okay. Yes, settle, full settle.
ಮಗಳು
So ನಿಮ್ಮ ಕಷ್ಟ ಅವರಿಗೆ ಬರಲಿಲ್ಲ.
ಇಲ್ಲ ಸರ್, ಇಲ್ಲ, ನಾನೇ ಇದು ಮಾಡ್ತಾ ಇದ್ದೀನಿ.
ಹ್ಞೂ ಹಾಂ ಹಾಂ.
ಮೆಡಿಕಲ್ ಸೀಟೆಲ್ಲ ಕೊಡಿಸಿ ಇದು ಮಾಡಿ ಮೆರಿಟಲ್ಲೇ ಬಂದರು.
ಹ್ಞೂ ಹ್ಞೂ
ಹಾಗಾಗಿ ಅವ್ರಿಗೆ ಪ್ರೋತ್ಸಾಹ ಕೊಡೋಣ ಅಂತೇಳಿ ಅವರು ಮಾಡ್ತಾಯಿದ್ದಾರೆ.
ಎಸ್. ಈಗ ನಿಮಗೆ ಯಾರೋ ಒಬ್ಬರು ಬರ್ತಾರಪ್ಪ, ಇಂಥ ಕೆಲಸ ಆಗಬೇಕು ಅಂತ ಹೇಳಿದರೆ ಒಂದು ಫೋನ್ ಕಾಲ್ನಲ್ಲಿ ನೀವು ಅದನ್ನು ಮಾಡ್ತೀರಿ?
ಹ್ಞೂ, ಖಂಡಿತ ಸರ್, ನನ್ನ ಕೈಲಾದಾದರೆ ಖಂಡಿತ ಮಾಡೇ ಮಾಡ್ತೀನಿ ಸರ್, ಖಂಡಿತ ಮಾಡ್ತೀನಿ.
ಕೈಲಾದ ನಂತರ ಬ್ರ್ಯಾಕೆಟ್ನಲ್ಲಿ ಅಲ್ವ?
ಹೌದು, ಅಲ್ಲ ಆಗದಿರೋದು ಏನೋ ಈಗ ಏನೋ ಗೆಲ್ಬಿಟ್ರೆ ಅದು ಆಗದೆ ಇರೋದು ಎಲ್ಲಾಗುತ್ತೆ?
ಹೌದು, ಹೇಳಲಿಕ್ಕೆ ಆಗಲ್ಲ. ಅದೇ ಅದೇ. ಎಸ್.
ಆಗೋದಂತೂ ಮಾಡಿ ಆರ್ಟ್ ಫುಲ್ಲಾಗಿ ಮಾಡ್ತೀನಿ, ಅದರಲ್ಲಿ ಸಂಶಯನೇ ಇಲ್ಲ.
ಹಾಂ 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 ಹಾಂ.
ಆಯ್ತು ನೋಡೋಣ, ಕ್ವಶನ್ ಮಾರ್ಕು ಕಾಮ ಅದೆಲ್ಲ ಇರೋದೇ ಇಲ್ಲ.
ಇಲ್ಲ ಇಲ್ಲ.
ಇದು ಫುಲ್ ಸ್ಟಾಪ್ ಅವೆಲ್ಲ ಇರ್ತಾವೆ, ಅವಿರೋದಿಲ್ಲ.
<laughs> ಹಾಂ.
ಮಾಡೋದಾದ್ರೆ ಖಂಡಿತಾಗಿ ಆಗೋಪ್ಪ ಮಾಡ್ಬಿಡ್ತೀನಿ,
ಓಕೆ.
ನೋಡೋಣ ಮಾಡೋಣ ಅನ್ನೋದು ಇರಲ್ಲ ನಮ್ಮ ಇದರಲ್ಲಿ, ಮೋಸ್ಟ್ಲಿ ಇರಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ.
ನಿಮ್ಮ ಓಕೆ.
ನಮ್ಮದು ಸ್ವಲ್ಪ ಬೇರೆಯವ್ರಿಗೆ ಏನಾಗುತ್ತೆ ಅದು ಈ ಥರ ಮಾಡ್ತಾನೆ ಅನ್ನೋದು ಇರ್ಬೋದೇನೋ.
ಹ್ಞೂ ಹ್ಞೂ. ಇಷ್ಟು ಬ್ಯುಸಿ ಶೆಡ್ಯೂಲ್ನಲ್ಲಿ ನಿಮ್ಮದು ಏನೋ ಆಗಬೇಕು ಏನೋ ಆಗಬೇಕು ಅಂತ ಸಿಕ್ಕಾಪಟ್ಟೆ ಕೆಲಸ ಮಾಡಿದ್ರಿ, ಏನೇನೋ ಕೆಲಸಗಳು ಮಾಡಿದ್ರಿ, ಈ ಮಟ್ಟಕ್ಕೆ ಮುಟ್ಟಿದ್ರಿ. ಅದರ ಹಿನ್ನೆಲೆಯಲ್ಲಿ ನಿಮ್ಮ ಮಿಸ್ಸಸ್ ಇದ್ದಾರೆ, ಅವರೇನು ತಂಟೆ ತಕರಾರು ಏನು ಮಾಡಲಿಲ್ವಾ?
ಏನಿಲ್ಲ ಸರ್, ಅವ್ರದ್ದೇನಿಲ್ಲ. ಅವರು ಪೂಜೆ, ಅವ್ರ ಮನೆ ಕೆಲಸ, ಅಡುಗೆ ಗಿಡ್ಗೆ ಅವರೇ ಮಾಡ್ಬೇಕೀಗ. ಎಷ್ಟೇ ಕೆಲಸದವ್ರು ಇದ್ದರು ಅವ್ರ ಕೈಗೆ ಮುಟ್ಸಲ್ಲ, ಅವರೇ ಅಡುಗೆ ಮಾಡ್ತಾರೆ, ಅವರೇ ಪೂಜೆ ಮಾಡ್ತಾರೆ.
ಹಾಂ ಹಾಂ.
ಒಂದು 3 ದೇವಸ್ಥಾನದಲ್ಲಿ ಅಭಿಷೇಕಗಳು, ಹೂವು ಕೊಡೋದು, ಅದು ಇದು ಮಾಡ್ಕೊಂಡು ಬೆಳಗ್ಗೆ ಕಾರ್ಯಕ್ರಮ, ಹಾಲು ಕೊಡೋದು, ಅದು ಇದು ಮಾಡ್ಕೊಂಡು ಬರ್ತಾರೆ.
ಓಕೆ. ಹ್ಞೂ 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 ಹ್ಞೂ.
ಹತ್ರ ಹತ್ರನೇ ಗಣೇಶ ದೇವಸ್ಥಾನ ಇದೆ, ಅಲ್ಲೇ ಅಲ್ಲೇ ಓಂ ಶಕ್ತಿ ದೇವಸ್ಥಾನ ಇದೆ.
ಹಾಂ ಹಾಂ ಹ್ಞೂ. ಹೌದೌದು. <coughs>
ಅಲ್ಲೆಲ್ಲ ವರ್ಷದಲ್ಲಿ ಒಂದ್ಸಲಿ ಮಾಡ್ತೀವಿ. ನಮ್ಮ ಗಂಗಮ್ಮನ ಟೆಂಪಲ್ ಇದೆ, ಅಲ್ಲಿ ನಾವೇ ಹೊಸ್ಕೊಂಡು ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಆಗ ಅಂಥವು ಮಾಡ್ಕೊಂಡು ಇರ್ತಾರೆ. ನಮ್ಗೆ ಯಾವುದೇ ಇದು ಮಾಡಬೇಡಿ ಅಂತ ಹೇಳಿದ್ದು ಇಲ್ಲಿವರೆಗೂ ಇಲ್ಲ.
ಇಲ್ಲ ಇಲ್ಲ.
ಅವರು ಏನಾರು ಒಂದು ಪಕ್ಷ ಏನಾರು ಹೇಳಿದ್ರು ಅದು ನಾನು ನಿಲ್ಲಿಸಿದ್ದೂ ಇಲ್ಲ. ಅವ್ರು ಹೇಳಿದಾರಲ್ಲ ಸ್ಟಾಪ್ ಮಾಡೋಣ ಅಂತ ನಿಲ್ಲಿಸಿದ್ದು ನನ್ನ ಹಿಸ್ಟ್ರಿಯಲ್ಲಿ ಇಲ್ಲ.
ಹ್ಞೂ ಹ್ಞೂ. Okay okay. ಮಕ್ಕಳೇಕೆ ಸಿನಿಮಾ ಕಡೆ ನೋಡಿಲ್ಲ?
ಒಬ್ಬ ಅದೇ ಆರ್ಟಿಸ್ಟ್ ಆಗಿದ್ದಾನೆ ಸರ್, ರವಿಕಿರಣ್ ಅಂತೇಳಿ.
ಯಾರು? ಹಾಂ.
ಅವನ ಹತ್ರ ಒಂದು ತಾರಕಾಸುರ ಅಂತ ಮಾಡಿದೆ ಹೀರೋ ಆಗಿ.
ಹೀರೋ ಆಗಿ ನೀವೇ ಪ್ರೊಡಕ್ಷನ್ ಮಾಡಿ?
ಹೌದೌದು, 6 ವರ್ಷ ಕೆಳಗಡೆ ತಾರಕಾಸುರ ಅಂತ ಮಾಡಿದೆ.
ಹಾಂ. ಹಾಂ. ಓಕೆ ಓಕೆ. ಹಾಂ.
ಆವಾಗಲೇ 6 ಕೋಟಿ ಏನೋ ಖರ್ಚು ಮಾಡಿದ್ದೆ.
ಹ್ಞೂ ಹ್ಞೂ ಹ್ಞೂ
ಹಿಂದಿ ರೈಟ್ಸ್ ಒಳ್ಳೆ ರೈಟ್ಸ್ ಸಿಕ್ತು.
ಹಾಂ ಹಾಂ ಹೌದು ಹೌದು ಹಾಂ ಓಕೆ.
ಸಿಂಗಮ್ 2 ಅಲ್ಲಿ ವಿಲನ್ ಇದ್ದಾನಲ್ಲ ಡ್ಯಾನಿ ಸಪಾನಿ, ಅವ್ರನ್ನ ಹಾಕೊಂಡು ಮಾಡಿದ್ದೆ. 1,80,00,000ಕ್ಕೆ ಮಾರಾಟ ಮಾಡಿದೆ.
ಹಾಂ ಓಕೆ.
ಅದಾದ ನಂತರ ರಿಲೀಸ್ಗಂತ ಹೋದೆ. ರಿಲೀಸ್ಗೆ ಹೋದಾಗ ಫ್ರೈಡೇ ರಿಲೀಸ್ ಆಯಿತು.
ಹ್ಞೂ
ಮಂಡೇ ನಮ್ಮ ಅಂಬರೀಷನ್ನ ಇದರಲ್ಲಿ GT ಮಾಲಲ್ಲಿ ನೋಡ್ತೀವಿ ಅಂತ ಹೇಳಿದರು.
ಹ್ಞೂ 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 ಹೋಗ್ಬಿಟ್ರು.
ಶನಿವಾರ ಪಾಪ ಇದಾಗ್ಬಿಟ್ರು.
ಹ್ಞೂ ಹ್ಞೂ
ಭಾನುವಾರ, ಸೋಮವಾರ, ಮಂಗಳವಾರ 3 ಡೇಸ್ ಥಿಯೇಟ್ರಲ್ಲಿ ಬಂತು ನಮ್ಮ ದೃಷ್ಟಕ್ಕೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಪ್ರೆಸ್ಸಲ್ಲಿ ಇನ್ನೊಂದು ಕಡೆ ಒಪಿನಿಯನ್ಗಳೆಲ್ಲ ಚೆನ್ನಾಗಿ ಬರೆದಿದ್ರು.
ಹ್ಞೂ ಹ್ಞೂ
200 ಸ್ಕ್ರೀನಲ್ಲಿ ನಾನು ರಿಲೀಸ್ ಮಾಡಿದ್ದೆ.
ರಿಲೀಸ್ ಮಾಡಿದ್ದಾರೆ. ಹ್ಞೂ
ಅದೇ ವಾರ ಗುರುವಾರ
ಹ್ಞೂ
20 ನಮ್ಮ ರೋಬೋ ರಜನಿಕಾಂತ್ ಅವ್ರದ್ದಾಯಿತು ಸರ್.
ಹ್ಞೂ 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 ಹ್ಞೂ
ಅದು ಆ ರಿಲೀಸ್ಗೆ ಎಲ್ಲೆಲ್ಲಿತ್ತು ಒಂದು 10-15 ಸ್ಕ್ರೀನಲ್ಲಿ ಉಳಿತು, ಬಾಕಿದೆಲ್ಲ ಎತ್ತು ಬಿಸಾಕಿದ್ರು ಸರ್. ಸಿನಿಮಾನ ಎತ್ತು ಬಿಸಾಕಿದ್ರು.
ಆಗ ಅಧ್ಯಕ್ಷ ಯಾರಾಗಿರ್ ಆಗ?
ಓ ಓ ಥಿಯೇಟ್ರ್ ಇದಕ್ಕೆ ಅಧ್ಯಕ್ಷ ಆಗಿ ನಾನಿದ್ದೆ.
ಹೌದಾ?
ಹೌದು,
ಓಕೆ ಓಕೆ. ಹಾಂ, ಎಸ್, ಎಕ್ಸಿಬಿಟರ್.
ಎಕ್ಸಿಬ್ಯೂಟರ್ ಅಧ್ಯಕ್ಷನಾಗಿದ್ದೆ. ಅವರು ನಮ್ಮ ಇಂಡಸ್ಟ್ರಿ ಮಿನಿಸ್ಟರ್ ಆಗಿದ್ದರು, ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದರು.
ಹ್ಞೂ ಹ್ಞೂ
ಅವರು ಹೋದಾಗ 3 ಡೇಸು ನಾವು ಇಂಡಸ್ಟ್ರಿ ಬಂದ್ ಮಾಡಿಲ್ಲ ಅಂದರೆ ಹೆಂಗಂತೇಳಿ ಮಾಡಿದ್ವಿ ಬಿಡಿ.
ಹ್ಞೂ ಹ್ಞೂ
ಅದು ನಮ್ಮ ಮನೆ ಬರೋ ಅಷ್ಟು ಅಲ್ಲಿಗೆ ಅಲ್ಲಿಗೆ ಆಯಿತು.
ಅಷ್ಟು ಅಷ್ಟು.
ಹಿಂದಿ ಡಬ್ಬಿಂಗ್ ರೈಟ್ಸ್ ಚೆನ್ನಾಗಿ
ದೊಡ್ಡ ನಷ್ಟ ಏನಾಗಿಲ್ಲ? ದೊಡ್ಡ ನಷ್ಟ ಆಗಿಲ್ಲ.
ದೊಡ್ಡ ನಷ್ಟ ಏನಾಗಿಲ್ಲ, ಅಲ್ಲಿಗೆ ಅಲ್ಲಿಗೆ ಆಗೋ ಥರ ಆಯಿತು.
ಹ್ಞೂ.
ಹಾಗಾಗಿ ಈಗ 5ನೇ ಪಿಕ್ಚರ್ 6ನೇ ಪಿಕ್ಚರ್ ಮಾಡ್ತಾಯಿದ್ದೀನಿ ಸರ್, ಮಾಡ್ತಾಯಿದ್ದೀನಿ.
ಈಗೇನು ಮಾಡ್ತಾನೆ ಮಗ? ಮಾಡ್ತಾ ಇದ್ದಾನ?
ಈಗ ತೆಲುಗು ಅವ್ರದ್ದು ಯಾವುದೋ ಒಂದು ಮಾಡ್ತಾಯಿದ್ದಾರೆ, ಗದಾಧಾರಿ ಹನುಮಾನ್ ಅಂತ.
ಅದೇ ಹೆಸರು ಇದೆಯಾ? ಹಾಂ ಹಾಂ ಓಕೆ.
ಗದಾಧಾರಿ ಹನುಮಾನ್ ಅಂತೇಳಿ ಒಂದು ಈಗ ಫಸ್ಟ್ ಕಾಪಿ ಬರ್ತಾ ಇದೆ.
ಹಾಂ, ಪೌರಾಣಿಕ
ಅಲ್ಲ, ಹನುಮಾನ್ದು ಅದೇನೋ ಇದರಲ್ಲಿ ಮಾಡ್ತಾ ಇದೆ.
ಹನುಮಾನ್ ಅಂತ ಏನೋ ಮತ್ತೆ. ಓಕೆ, ಟೈಟಲ್ ಮಾತ್ರ ಅದು.
ಹೌದು, ಗದಾಧಾರಿ ಹನುಮಾನ್ ಅಂತೇಳಿ ಫಸ್ಟ್ ಕಾಪಿ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಟೀಸರೆಲ್ಲ ಲಾಂಚ್ ಮಾಡಿದ್ರು.
ಹ್ಞೂ ಹ್ಞೂ
ರಿಲೀಸಿಂಗ್ ಯಾರೋ ಗೊತ್ತಿಲ್ಲ, ಆಂಧ್ರದವರು ನಿರ್ಮಾಪಕರು.
ಹ್ಞೂ
ಅದೇ ಬ್ಯಾನರಲ್ಲಿ ಈಗ ಒಂದು ಪಟ್ಲಿ ಅಂತ ಮೊನ್ನೆ ಟೈಟ್ಲ್ ಲಾಂಚ್ ಮಾಡಿದ್ರು.
ಹಾಂ ಓಕೆ.
ಅದೊಂದು ವರ್ಕ್ ಸ್ಟಾರ್ಟ್ ಆಗಬೇಕಾಗಿದೆ.
ಹ್ಞೂ
ಒಂದು 75% ಅಪ್ಪು ಅಭಿಮಾನಿ ಅಂತೇಳಿ ಇನ್ನೊಬ್ಬರು ಮಾಡಿದ್ದಾರೆ.
ಹ್ಞೂ ಹಾಂ ಹಾಂ
ಅದೊಂದು 75% ಟಾಕಿ ಪೋರ್ಷನ್ ಆಗಿದೆ.
ಟೈಟ್ಲೇ ಅದ?
ಹೌದು, ಅಭಿಮಾನಿ ಅಂತೇಳಿ ಒಳ್ಳೆ ಸಬ್ಜೆಕ್ಟು ಚೆನ್ನಾಗಿ ಮಾಡಿದ್ದಾರೆ.
ಅಪ್ಪು ಅಭಿಮಾನಿ. ಓಕೆ. ಹ್ಞೂ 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 ಹ್ಞೂ
ಒಂದು 75% ಶೂಟಿಂಗ್ ಆಗಿದೆ. ಅದೊಂದು ಫಿನಿಶಿಂಗಲ್ಲಿದೆ. ಇನ್ನೊಂದು ಕೈಲಾಸ ಕಾಸಿದ್ರೆ ಅದು ರಿಲೀಸ್ ಆಯಿತು.
ಹ್ಞೂ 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 ಓ, ಇದಾಗಿಲ್ಲ.
ಅಷ್ಟು ಮಟ್ಟಿಗೆ ಏನು ಹೆಸರು ಮಾಡಿಲ್ಲ, ದುಡ್ಡು ಮಾಡಿಲ್ಲ ಅವರು.
ಹ್ಞೂ
ಅದು ಬೇರೆಯವ್ರು ಮಾಡಿರೋದು, ಬೇರೆಯವ್ರು ಮಾಡ್ತಾ ಇದ್ದಾರೆ ಸರ್.
ಹ್ಞೂ Okay okay.
ನಾನು ಮಾಡೋಕ್ಕಾಗಿಲ್ಲ. ನಾನು ಯಾವುದೋ ದೊಡ್ಡ ಪ್ರಾಜೆಕ್ಟ್ ತೊಗೊಂಡಿದ್ದೀನಿ, ಒಂದು ಸ್ಟುಡಿಯೋ ಗೀಡಿಯೋ ಎಲ್ಲ ಮಾಡೋಣ ಅಂತೇಳಿ.
ಹ್ಞೂ. ಎಲ್ಲಿ?
ಅದನ್ನು ತಮ್ಮಂಥವ್ರನ್ನೆಲ್ಲ ಅದನ್ನೇ ಈಗ ಕೆರೆ ವಿಷಯ ಹೇಳಿದ್ನಲ್ಲ ಸರ್ ನಾನು.
ಓ, ನಿಮ್ಮ ಐಡಿಯಾ ಅದೇ ಇತ್ತಾ?
ರಾಮ ಸರ್ ಗುಡ್ಡೆ ಸರ್, ಗುಡ್ಡೆಗಳೇ ತೊಗೊಂಡಿದ್ದೀನಿ sir.
ಗುಡ್ಡ. ಹಾಂ, ಒಳ್ಳೆ ಕಲ್ಪನೆ ಸರ್ ಅದು. ಹಾಂ
Ramanagara to Magadi road main ರೋಡಲ್ಲೇ ಮಾಡ್ತಾಯಿದ್ದೀನಿ ಸರ್.
ಹಾಂ ಹಾಂ
ಅದೇನಾಗಿದೆ ಅಂದರೆ ಅಲ್ಲಿ ವರ್ಕ್ ಸ್ಟಾರ್ಟ್ ಮಾಡಿದ್ದೀನಿ, 2 ಮಂತ್ಸ್ ಆಗಿದೆ.
ಹಾಂ ಹಾಂ ಹಾಂ
JCB, Hitachi, tractor ಅವು ಇವೆಲ್ಲ ಪರ್ಚೇಸ್ ಮಾಡಿಬಿಟ್ಟು ಮಾಡ್ತಾಯಿದ್ದೀನಿ ಸರ್.
ಹಾಂ
ಒಂದು 30 ಏಕರ್ಸ್ ಬರುತ್ತೆ.
ಓ ಓ ಓ ಓ ಓ ಓ ಸರ್, ಆ ಗುಡ್ಡವನ್ನು ಪರ್ಚೇಸ್ ಮಾಡಿದರೆ ಹೇಗೆ ಅದು ಕತೆ?
ಅದೇ ರೌಂಡಾಗಿ ಮಾಡ್ತಿರೋ ಕೆರೆ, ಮಧ್ಯದಲ್ಲಿ ಬೆಟ್ಟ
ಮತ್ತೆ?
ಇಲ್ಲ, ಎಲ್ಲ ಇದ್ರದ್ದು ಭೂಮಿನೇ, ಪಾನಿ ಇರೋದೇನೆ.
ಹಾಂ
ನೋಡಿ ಸರ್, ವರ್ಕೆಲ್ಲ ನಡೀತಾ ಇದೆ. ಇದು ಕೆರೆ, ಇಲ್ಲಿ ಬೆಟ್ಟ ಇದೆ, ಸುತ್ತು ಮಾಡ್ತಾ ಇದ್ದೀನಿ.
ಓಕೆ. ಹಾಂ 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 ಹಾಂ.
ಸುತ್ತು ನಾವು ಇನ್ನರು ಇದು ಔಟ್ರ್ ಅನ್ನೋದು ಕೆರೆ ಇದನ್ನೇ
ಒಂದು ಫಿಲ್ಮ್ ಸಿಟಿಯ ಐಡಿಯಾ ಇಟ್ಕೊಂಡೇ ಮಾಡಿರೋದು ಇದು.
ಫಿಲ್ಮ್ ಸಿಟಿ ಅಂತಲ್ಲ, ಈಗ ಲೇಟೆಸ್ಟು ಬರಬೇಕು.
ಹಾಂ,
ಫಿಲ್ಮ್ ಸಿಟಿಲಿ ಯಾವ ಚೌಟ್ರಿ ಅದೆಲ್ಲ ಇರಲ್ಲ.
ಹೌದು.
ಬಟ್ ನಾನು ಈ ಚೌಟ್ರಿ ಗಿೌಟ್ರಿ ಎಲ್ಲನೂ ಇರೋ ಥರ ಮಾಡ್ತಾಯಿದ್ದೀನಿ.
ಹಾಂ ಹಾಂ
ಏನಂದರೆ ಲೇಟೆಸ್ಟಾಗಿ ಒಂದು ಚೌಟ್ರಿ, ಬಯಲು ಅಲ್ಲಿ ಒಂದು ಸೈಟ್ ಮಾಡ್ತಾರೆ ಗಿಡಗಳ ಮಧ್ಯದಲ್ಲಿ, ಆ ಥರ ಒಂದು ಪ್ಲಾನಿಂಗ್ ಇದೆ.
ಹಾಂ ಹಾಂ ಹಾಂ. ಹ್ಞೂ.
ರೋಡ್ಗಳ ವರ್ಕು ನಡೀತಾ ಇದೆ ಎಲ್ಲ.
ಇದು ನನಗೆ ಫಾರ್ವರ್ಡ್ ಮಾಡಿ, ನಾವು ಹಾಕಿ ತೋರಿಸೋಣ.
ಅಲ್ಲ, ತಮ್ಮ ಕರೀತೀನಿ ಬಿಡಿ ಒಂದ್ಸಲಿ ಇಂಟರ್ವ್ಯೂ.
ಆಯ್ತು ಆಯ್ತು ಆಯ್ತು. ಅದಲ್ಲ, ಈಗ ಮಾತಾಡುವಾಗ ಈ ಮಾತಿನ ಮಧ್ಯೆ ಅದೊಂದು ಬರಲಿ.
ಅದು ವರ್ಕ್ ಮಧ್ಯದಲ್ಲಿ ನಾನು ಮಾಡ್ತೀನಿ.
ಹ್ಞೂ ಹ್ಞೂ.
ಆ್ಯಕ್ಚುಲಿ ವರ್ಕ್ ನಡೀತಾ ಇದೆ, ಅದಕ್ಕೆ ನಾನೀಗ ಜನವರಿ 24.
ಎಸ್ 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 ಎಸ್. ಅಲ್ಲ ಸರ್, ನೀವು ಎಷ್ಟು ಕೋಟಿ ವರ್ತ್ ಈಗ?
ಇಲ್ಲ ಸರ್, ಅಷ್ಟೇನು ಬರ್ತಿಲ್ಲ, ಶ್ರಮ ಪಡ್ತಾ ಇದೀವಿ. ನಮ್ಗೆ ಏನಿದೆ ಅನ್ನೋದು ನಮ್ಗೆ ಗೊತ್ತಿಲ್ಲ. ಇರೋದನ್ನು ಮಾರ್ಬಿಟ್ಟು ಅಲ್ಲ, ಇಲ್ಲ ಇಲ್ಲ ಸರ್, ಅಷ್ಟೆಲ್ಲ ಇಲ್ಲ.
ಒಂದು 200 200 300.
ಬೇರೆ ಪ್ರಾಪರ್ಟಿಗಳಿದೆ ಅದೆಲ್ಲ. ನಮ್ಮ ಹುಡುಗರು ಏನು ಮಾಡ್ತಾರೆ ಗೊತ್ತಾ ಸರ್, ಯಾವ್ದಾರು ಒಂದು ನಮ್ಮ ಒಂದು ಪ್ರಾಪರ್ಟಿ ಆಗಲಿ, ಒಂದು ಯಾವುದೇ ಆಗಲಿ, ಒಂದು ವಸ್ತು ಸರ್, ಈಗ ನಮ್ಮ ಹತ್ರ ಒಂದು ಪ್ರಾಪರ್ಟಿ ಇರುತ್ತೆ ಸರ್, ಅದು ಅಟ್ಲೀಸ್ಟ್ ನಾವು ಯೂಸ್ ಮಾಡೋ ಥರ ಇರಬೇಕು.
ಹ್ಞೂ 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 ಹ್ಞೂ.
ಯೂಸ್ ಮಾಡದೆ ಅಲ್ಲಿ ಬಿಸಾಕಿದ್ರೆ ಅದಕ್ಕೆ ಬೆಲೆ ಇಲ್ಲ ಅಲ್ವಾ?
ಹೌದು, ಇಲ್ಲ ವೇಸ್ಟ್. ಹಾಂ, ಕಸದ ಬುಟ್ಟಿ.
ಈಗ ನೋಟ್ ಆಗಲಿ, ಅದು ಚಲಾವಣೆ ಆದಾಗಲೇ ಅದಕ್ಕೆ ಬೆಲೆ, ಪ್ರಾಣ ಬರೋದು.
ಹ್ಞೂ. ಹೌದು ಹೌದು
ಸುಮ್ಕಲ್ಲಿ ಬಿಸಾಕಿದ್ರೆ ಕಾಗದ ಅಲ್ವಾ?
ಹೌದು.
ನಮ್ಮದು ಕೆಲವು ಪ್ರಾಪರ್ಟಿಗಳಿದೆ, ಇವರು ಹೋಗಿ ನೋಡೋದೇ ಇಲ್ಲ ಊರುಗಳಲ್ಲಿ.
ಹಾಂ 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 ಹಾಂ.
ನಮ್ಮ ಅಪ್ಪ ಅವ್ರದ್ದು, ನಮ್ಮ ತಾತ ಅವ್ರದ್ದು ಹೋಗೋದೇ ಇಲ್ಲ, ವರ್ಷಕ್ಕೊಂದ್ಸಲಿ ಹೋಗಲ್ಲ.
ಅದು ಹಾಗೆ ಇದೆ.
ನಾನು ತಿರುಮಲ ಕಲ್ಯಾಣೋತ್ಸವಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ಅಂದಿವೆ ಹೋಗಿ ನೋಡ್ಕೊಂಡು ಬರ್ತೀವಿ.
ಹಾಂ ಹಾಂ
ಮತ್ತೆ ಕಾಲಾವಕಾಶ ಸಿಕ್ಕಲ್ಲ ಮತ್ತೆ ಮತ್ತೆ ಹೋಗೋಕ್ಕೆ.
ಹಾಂ.
ಅಂತ ಪ್ರಾಪರ್ಟಿಗಳಿದಾವಲ್ಲ, ಅವನ್ನೆಲ್ಲ ಸೇಲ್ ಮಾಡಿಬಿಟ್ಟು ಇಲ್ಲಿ ತಂದು ಪ್ರಾಪರ್ಟಿ ಮಾಡ್ತಾಯಿದ್ದೀನಿ.
ಈ ಕಂಗಾಲಾಗಿರುವ ಸಿನಿಮಾ ನಟರ ನಟಿಯರಿಗೆ ಏನು ಮಾಡಿದಿರಿ?
ಹಂಗೆ ಅಷ್ಟು ನನಗೆ ಗಮನಕ್ಕೆ ಅಷ್ಟು ಹತ್ರದಾಗಿ ಬಂದಿಲ್ಲ. ನಮ್ಮ ಕೈಯಲ್ಲಾದಷ್ಟು ಸರ್, ಯಾರು ಬಂದರೆ
ಅಲ್ಲ, ವೈಯಕ್ತಿಕವಾಗಿ ಅಲ್ಲ, ಚೇಂಬರ್ ಫಸ್ಟ್.
ಪರ್ಸ್ನಲ್ ಆಗಿ ಚಾಂಬರಿಂದ ಬಿಡ್ರಿ, ಚಾಂಬರಿಂದ ನಮ್ಮ ಮೆಂಬರ್ಸ್ ಬಿಟ್ಟು ನಾವು ಬೇರೆಯವ್ರಿಗೆ ಏನು ಮಾಡೋಕ್ಕಾಗಲ್ಲ, ಅದು ನಮಗೆ ಇದು ಇಲ್ಲ, ನಮ್ಮ ಕಂಪ್ನಿನೂ ಒಪ್ಪೋದಿಲ್ಲ.
ಹ್ಞೂ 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 ಹ್ಞೂ.
ಪರ್ಸ್ನಲ್ ಆಗಿ ನಮ್ಮ ಹತ್ರ ಬಂದವ್ರಿಗೆ ನಾನು ಸಹಾಯಗಳು ಮಾಡಿರೋದು ಉದಾಹರಣೆಗಳಿದೆ, ಸಣ್ಣ ಸಣ್ಣದಾಗಿ ಅಂತ ಅಲ್ಲ, ಅಂತ ಮಾಡಿದ ಕೈಲಾದದ್ದು ಕೈಲಾದದ್ದು.
ಇದೆ. ಹ್ಞೂ ಹ್ಞೂ. ಕೈಲಾದ್ದು. ಹೌದು, ಆ ಮನಸ್ಥಿತಿ ಬೇಕಷ್ಟೇ, ಮಾಡಬೇಕು, ಸಹಾಯ ಮಾಡಬೇಕು ಅಂತ.
ಹೌದು ಹೌದು. ಹ್ಞೂ ಹ್ಞೂ. ಆಮೇಲೆ ಇನ್ನೊಂದು ತಿಳ್ಕೊಂಡು ಇಲ್ಲ ನೀವು, ನಾನು ಫ್ರಮ್ the beginning labour ಕ್ಲಾಸಲ್ಲಿ ಇದ್ದಾಗಲಿಂದಲೂ ನನ್ನ ಜೊತೆಗೆ ಯಾರು ಮಧ್ಯಾಹ್ನ ಟೈಮು ಎಷ್ಟು ಜನ ಇದ್ರೆ ಅಷ್ಟು ಜನಕ್ಕೆ ಊಟ ಕೊಡಿಸಿ ಅಭ್ಯಾಸ ನನಗೆ.
Yes sir. ಹಾಂ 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 ಹಾಂ
ನನ್ನ ಲೈಫಲ್ಲಿ ಎಷ್ಟು ಜನ ಇರಲಿ ಸರ್, ಅವತ್ತು ಮಧ್ಯಾಹ್ನ ನನ್ನ ಜೊತೆಗಿರೋರಿಗೆಲ್ಲ ಊಟ ನಾನೇ ಕೊಡಿಸ್ತಾ ಇದ್ದೆ.
ಹಾಂ. ಓಕೆ. ಹಾಂ. ಹ್ಞೂ
ನಮ್ಮ ಗಾಂಧಿನಗರದಲ್ಲಿ ಇನ್ನೂ ಒಂದು ಆಫೀಸ್ ಇದೆ, ಇನ್ನೂ ಸ್ವಂತವಾಗಿ ತೊಗೊಂಡಿದ್ದೀನಿ, ಅದಿದೆ.
ಹ್ಞೂ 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 ಹ್ಞೂ
ಅದು ಯಾರಿಗೂ ಈ ನಡುವೆ ನಾವು ಹೋಗೋಕ್ಕಾಗ್ದೇನೆ ಬಾಡಿಗೆ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ.
ಹಾಗಾಗಿ ನಮ್ಮ ಜೊತೆಯಲ್ಲಿ ಎಷ್ಟು ಜನ ಸೇರ್ತಾಯಿದ್ರು ಅಷ್ಟು ಜನಕ್ಕೆ ಊಟ ಕೊಡ್ತಾ ಇದ್ವಿ.
ಹ್ಞೂ.
ಇವತ್ತು ಚೇಂಬರಲ್ಲಿ ನನ್ನ ದುಡ್ಡು ಅನ್ನೋಕ್ಕಂತ ಅನ್ನ ದಾಸೋಹ ಥರ ಎಲ್ಲ ಬಂದವ್ರಿಗೆಲ್ಲ ಊಟ ಮಾಡಿಸ್ತಾನೆ ಇದ್ವಿ. ನನ್ನ ಥಿಯೇಟ್ರ್ಗಳಲ್ಲಿ ಬೆಂಗಳೂರಲ್ಲಿ ಯಾರು ಮಾಡ್ತಾರೋ ಇಲ್ವೋ ಸರ್, ನನ್ನ ಥಿಯೇಟ್ರ್ಗಳಲ್ಲಿ ಇಲ್ಲೇ ಪಕ್ಕದಲ್ಲಿ ವಾಕಬಲ್ ಡಿಸ್ಟೆನ್ಸ್, ತಾವು ಬನ್ನಿ ಸರ್.
ಅದು ಅದು ಹಾಂ, ಹೌದೌದು. ಎರಡು ಥಿಯೇಟ್ರ್ ಯಾವುದು ಹೆಸರು ಹೇಳಿ ಸರ್?
ಹೌದು ಸರ್, ಹಾಂ, ಕಾಂಪ್ಲೆಕ್ಸ್ ಇದೆ, ವೈಷ್ಣವಿ ವೈಭವ್ ಅಂತ ಇಲ್ಲಿದೆ, ವೈನಿಧಿ ಅಂತ ಅಲ್ಲಿದೆ BL ಹತ್ರ.
ವೈಭವ, ಓಕೆ. ಹಾಂ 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 ಹಾಂ
ಸರ್ ನಾನು ಬೆಳಗ್ಗೆ ಟಿಫನ್ ಸರ್, ಮಧ್ಯಾಹ್ನ ಊಟ ಅಲ್ಲಿ ಸ್ಟಾಪು 60 ಜನಕ್ಕೆ ನನ್ನ ಚೌಟ್ರಿಯಲ್ಲಿ ನನ್ನ ಥಿಯೇಟ್ರ್ಗಳಲ್ಲಿ ಕೆಲಸ ಮಾಡೋರ್ಗೆ ಎಲ್ಲರಿಗೂ, ಹಿಂದಿಯವರು ತೆಲುಗು ಎಲ್ಲರೂ ಇದ್ದಾರೆ, ಎಲ್ರಿಗೂ ಊಟ.
ಹಾಂ. ಯಾರಿಗೆ? ಹಾಂ ಹಾಂ, ಓಕೆ. ಹ್ಞೂ.
ಅವರು ಅಡುಗೆ ಹೋಗಿ ಮಾಡಬೇಕು ಅನ್ನೋ ಸಮಸ್ಯೆ ಇಲ್ಲ.
ಇಲ್ಲ.
ಈಗ ಬೇಕಾದ್ರೆ ನಮ್ಮ ಡ್ರೈವರ್ ಇದ್ದಾನೆ ಕೆಳಗೆ, ನಾವಿದ್ದಾಗ ಅಕಸ್ಮಾತ್ ಇಲ್ಲಿ ಇದ್ದಾಗ ಆ ಟೈಮಲ್ಲಿ ಇದ್ದಾಗ ಇಲ್ಲೇ ಊಟ ಮಾಡ್ತೀವಿ ಅವ್ರ ಜೊತೆಗೇನೆ.
ಹ್ಞೂ ಹ್ಞೂ. ಓಕೆ. ಹಾಂ ಹಾಂ,
ಯಾಕಂದರೆ ಇಬ್ಬರು ಭಟ್ರನ್ನ ಇಟ್ಟಿದ್ದೀನಿ.
ಓಕೆ.
ನಮ್ಮದಲ್ಲಿ ಒಂದು ಚೌಟ್ರಿ ಇದೆ, ಚಿಕ್ಕದೊಂದು ದೊಡ್ಡದೊಂದು ಇದೇ ಕಾಂಪ್ಲೆಕ್ಸಲ್ಲಿದೆ.
ಹಾಂ
ನಾವು ಕ್ಯಾಟ್ರಿಂಗ್ ಥರ ಮಾಡಿ ಸೇರಿ ಹಾಲು ಫ್ರೀ ಕ್ಯಾಟ್ರಿಂಗ್ ಮಾಡಿ ಫಂಕ್ಷನ್ಗಳು ನಡೆಯುತ್ತೆ.
ಹಾಂ ಹಾಂ ಹಾಂ
ಅದರಲ್ಲಿ ನಮ್ಮದೇ ಊಟ ಇರುತ್ತಲ್ಲ, ಹಾಗಾಗಿ ಹೇಗಿದ್ರು ಅವರು ಇರ್ತಾರೆ.
ಹಾಂ ಹಾಂ ಹಾಂ
ಮತ್ತು ಫಂಕ್ಷನ್ ಇರಲ್ಲ ಅಂತ ಇಟ್ಕೊಳ್ರಿ, ನಾವು ಅವ್ರಿಗೆ ಎಲ್ಲ ಧಾನ್ಯ ಎಲ್ಲ ಕೊಡಿಸ್ಬಿಟ್ಟಿರ್ತೀವಿ.
ಹಾಂ. ಹ್ಞೂ
ಅವರು ಇವ್ರಿಗೆ ಮಾಡಿಕೊಂಡು ಅವ್ರಿಗೆ ಇಷ್ಟ ಅಂತ ಸಂಬಳ ತಿಂಗಳಾದರೆ ಕೊಡ್ತೀವಿ.
ಹ್ಞೂ ಹ್ಞೂ.
ಇವ್ರಿಗೆ 3 ಟೈಮ್ಸು ಊಟ ತಿಂಡಿ ಕೊಡ್ತೀನಿ ಸರ್.
ಓ, ಮತ್ತಿನ್ನೇನು
ಸರ್ ಆವತ್ತಿಂದನೇ ನಮಗೆ ಆ ಕಾಲದಿಂದನೇ ನಾನು ಮಾಡ್ಕೊಂಡು ಬಂದಿದ್ದೀನಿ.
ಬಂದಿದ್ದು. ಹಾಂ ಹಾಂ.
2003 ಏನೋ ಆವತ್ತಿಂದನೇ ನಾನು ಇದರಲ್ಲಿ ಊಟದ ವ್ಯವಸ್ಥೆ ಇದೆ ಸರ್.
ಹ್ಞೂ ಹ್ಞೂ
ಈ ಸೋನೆ ಇಲ್ಲ,
ಹ್ಞೂ
ಇದೇ ಇಲ್ಲ, ಇನ್ಕಮ್ ಇಲ್ಲ ಅಂದ್ರೂ ಒಂದು ಬೇರೆ ಕಡೆ.
ಹ್ಞೂ. ಯಥಾ ಪ್ರಕಾರ ನಡೀತಾ ಇರ್ತದೆ.
ಹೌದೌದು, ಅದು ನಡೀತಾ ಇದೆ.
ಹ್ಞೂ ಹ್ಞೂ ಹ್ಞೂ. ಚೇಂಬರ್.
ಅದೊಂದು ನಾನು ಲೈಫಲ್ಲಿ ಉಳಿಸ್ಕೊಂಡಿದ್ದೀನಿ.
ಓಕೆ.
ನಮಗೆ ಒಬ್ಬರು ಬ್ರಾಹ್ಮಣರು ಗುರುಗಳು ಸಿಕ್ಕಿದ್ರು ಸರ್, ಅವ್ರದ್ದು ಕನ್ಸ್ಟ್ರಕ್ಷನ್ ಮಾಡಿದೆ ಇಲ್ಲೇ ಗುರುರಾಜ ಲೇಔಟಲ್ಲಿ, ವಿದ್ಯಾಪೀಠ ಸರ್ಕಲಲ್ಲಿ ಒಂದು ಸಣ್ಣ ಮನೆ ಸರ್, 30-40 ಒಂದು ಮನೆ ಕಟ್ಟಿಸ್ಕೊಟ್ಟೆ.
ಹ್ಞೂ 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 ಹ್ಞೂ
ಅವರು ನಿನ್ಗೇನಾದ್ರು ಒಳ್ಳೇದಾಗ್ಬೇಕಾದ್ರೆ ನೀನು ದಾನ ಮಾಡ್ತೀವಿ ಬಿಡ್ತೀವೋ, ಅನ್ನದಾನ ಅಂತೂ ವರ್ಷ ನಿನ್ನ ಕೈಲಾಗಿದ್ದು ಅಷ್ಟು ಜನಕ್ಕೆ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ನಾನು ಅದೇ ರೀತಿ ನಮ್ಮ ಮನೆಯಲ್ಲಿ ವರ್ಷದಲ್ಲಿ 2 ಸಲ ಎಲ್ಲರನ್ನ ಕರೆದು ಒಂದು 200, 300, 500 ಅಷ್ಟು ಜನಕ್ಕೆ ಊಟ ಹಾಕ್ತೀನಿ ಸರ್.
ಹ್ಞೂ ಹ್ಞೂ.
ಏನೋ ಒಂದು ನೆಪ, ಸತ್ಯನಾರಾಯಣ ಪೂಜೆ ಇರ್ಬೋದು.
ಓಕೆ ಓಕೆ.
ನನ್ನ ಮದುವೆ ಆದಾಗಲಿಂದ ಇದುವರೆಗೂ ಸ್ಪಾಯ್ಲ್ ಆಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇಯರ್ಲಿ ಒಂದು ಸತ್ಯನಾರಾಯಣ ಪೂಜೆ ಮಾಡ್ತೀನಿ. ನಮ್ಮ ತಂದೆದು ದಿನ ಆ ಡೇಟ್ ನೆನಪಿಟ್ಕೊಂಡು ಆ ಡೇಟಲ್ಲಿ ನಮ್ಮ ಹತ್ರದವ್ರಿಗೆ ನಮ್ಮ ಮನೇಲಿ ಎಲ್ಲ ಅರೇಂಜ್ ಮಾಡಿ ಹಾಗೆ ಮಾಡ್ಕೊಂಡು ಬಂದಿದ್ದೆ.
ಹ್ಞೂ ಹ್ಞೂ
ಪ್ರೊಡಕ್ಷನ್ ನಂದು ಇದು ಆಗ್ಬೇಕು ಸರ್, ಒಂದು ಪ್ರಾಜೆಕ್ಟ್ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ.
ಅದಾದಮೇಲೆ ಓನ್ ಬ್ಯಾನರಲ್ಲಿ ಮಾಡ್ತೀನಿ ಸರ್.
ಹಾಂ
ನಾನು ಆ್ಯಕ್ಚುಲಿ ಭದ್ರಕಾಲ ಅಂತ,
ಹಾಂ.
ಸಾರಿ ರುದ್ರಕಾಲ ಅಂತ, ಕಾಲಭೈರವ, ಈ ಥರ ಒಂದು ಆ ಲ್ಯಾಂಗ್ವೇಜಲ್ಲಿ ಮಾಡ್ಬೇಕಂತೇಳಿ ಟೈಟ್ಲ್ ಎಲ್ಲ ಇದು ಮಾಡಿದ್ದೀನಿ, ರಿಜಿಸ್ಟ್ರೇಷನ್ ಮಾಡಿದ್ದೀನಿ.
ರುದ್ರಕಾಲ, ಓಕೆ. ಹಾಂ. ಹ್ಞೂ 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 ಹ್ಞೂ
ನೋಡೋಣ ಸರ್, ದೊಡ್ಡ ಮಟ್ಟದಲ್ಲಿ ಒಳ್ಳೆ ಸಬ್ಜೆಕ್ಟ್ ಒಬ್ರು ಹೇಳಿದ್ದಾರೆ, ಒಳ್ಳೆ ದೊಡ್ಡವ್ರನ್ನ ಇಟ್ಕೊಂಡು ಮಾಡ್ತೀವಿ ಈ ಸಲ.
ಹ್ಞೂ ಹ್ಞೂ.
ಲಾಸ್ಟ್ ಟೈಮ್ ಏನಂದರೆ ಕೆಲವು ಆ ಥರದಲ್ಲಿ ಸ್ವಲ್ಪ ಚಂದ್ರಶೇಖರ್ ಬಂಡಿಯಪ್ಪ ಅಂತ ಅವರು ಮಾತಿವಿತ್ತು, ರಾ ಸಬ್ಜೆಕ್ಟು ಹಾಗೆ ಹೇಗೆ ಹುಡುಗನಿಗೆ ಭವಿಷ್ಯ ಇದೆ ಹಾಗೆ ಹೇಗೆ ಅಂತೇಳಿ ಮಾಡಿದ್ರು.
ಓಕೆ. ಹ್ಞೂ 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 ಹ್ಞೂ
ಬಟ್ ಸಿನಿಮಾ ಅಂತೂ ಬಿಡೋದಿಲ್ಲ ಸರ್.
ನಾವು ಲಾಸ್ ಆಗಲಿ ಲಾಭ ಆಗಲಿ ಭಗವಂತ ನಾಲ್ಕಾರು ಕೆಲಸಗಳ ಕೈಯಲ್ಲಿ ಇದೆ.
ಓಕೆ.
ಆದರೆ ಸಿನಿಮಾ ನಮ್ಮ ಜೀವನ, ನಾನಿರುವಾಗ ನನ್ನ ಜೀವನದಲ್ಲಿ ಇದ್ದೇ ಇರುತ್ತೆ. ಥಿಯೇಟ್ರ್ಗಳಲ್ಲಿ ಇರಲೇಬೇಕಾ?
ಹ್ಮ್ ಹ್ಮ್
ಒಬ್ಬ ಮಗನ್ನ ಆರ್ಟಿಸ್ಟ್ ಮಾಡ್ಬಿಟ್ಟಿದ್ದಾನ, ಅವ್ನು ಬೇರೆ ಇದರಲ್ಲಿ ಮೈ ಬಗ್ಗಲ್ಲ, ಬೇರೆ ಎಲ್ಲಾರು ಹೋಗಂದ್ರೆ ಹೋಗ್ತಾನೆ ಇವತ್ತಿನ ದಿನ.
ಹ್ಮ್ ಹ್ಮ್ ಓ. ಇಲ್ಲ, ಆಗಲ್ಲ.
ಆ ರುಚಿ ಕಂಡವನು ಹೋಗಲ್ಲ, ಇರತ್ತೆ ಇಲ್ವಾ ಹೋಗ್ಲಿ ಬಿಡು, ನಾವು ನೋಡ್ಕೊಂಡು ಕಲೀಲಿ ಜೀವನ ಅಲ್ವಾ.
ಹ್ಮ್.
ನಮ್ಮ ಫ್ಯಾಮ್ಲಿ ಸಿನಿಮಾದಂತೂ ಬಿಡೋದಿಲ್ಲ, ಸಿನಿಮಾದಲ್ಲೇ ಇರ್ತೀವಿ.